ತಕ್ಕಂಥ ವಿಚಾರ. ಯಾಕೆಂದ್ರೆ ಇದೇ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಒಂದು ಪುಸ್ತಕ ಬರೆದಿದ್ರು, ಕ್ರಿಮಿನಲ್ ಅಂತ. ತುಂಬ ಸೊಗಸಾಗಿತ್ತು. ಅದನ್ನ ಶಿವರಾಜ್ ಕುಮಾರ್ ಕೈಲೇ, ಶಿವರ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವ್ರ ಕೈಲೇ ರಿಲೀಸ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಆವಾಗ ವಿಲನ್ ಶೂಟಿಂಗ್ ಟೈಮಲ್ಲಿ ಆ ಸಿನಿಮಾ, ಆ ಬುಕ್ನ ರಿಲೀಸ್ ಮಾಡಿಸಿದ್ವು. ಅದ್ಭುತವಾಗಿತ್ತು. ಆಮೇಲೆ ಬರೀ ಕ್ರಿಮಿನಲ್ ಅಂತ ನೋಡಕ್ ಮಾತ್ರ ಹಂಗಿರುತ್ತೆ, ಒಳಗಡೆ ಎಷ್ಟೆಷ್ಟು ವಿಷಯಗಳಿದೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನೀವೆಲ್ಲರೂ ಅದನ್ನ ಓದಬೇಕು. ಆಮೇಲೆ ಇನ್ನೊಂದು
ಇವತ್ತು ವಿಜಯವಾಣಿ ದಿನಪತ್ರಿಕೆಯನ್ನ ಓದಿದೆ. ಅಲ್ಲಿ ಕೇಂದ್ರ ಸರ್ಕಾರ ಜೈಲುಗಳ ಸುಧಾರಣೆಯ ಬಗ್ಗೆ ಗಮನ ಹರಿಸಿ ಗಮನ ಹರಿಸಿರ್ತಕ್ಕಂತಹ ವಿಚಾರ ತಿಳಿದು ಬಂತು. ನನಗೆ ನಿಜವಾಗ್ಲೂ ಖುಷಿ ಆಯಿತು. ಏನಕ್ಕೆ ಅಂತಂದ್ರೆ, ಮಳವಳ್ಳಿಯ ಸೂರಿಯವರು ಕ್ರಿಮಿನಲ್ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಕ್ರಿಮಿನಲ್ ಅನ್ನುವಂಥ ಪುಸ್ತಕ ಬರೆದಿದ್ದು ಏನ್ ಕಾರಣಕ್ಕೋಸ್ಕರ ಅಂತಂತಂದ್ರೆ, ಅದು ಏನು ಕಾಲ್ಪನಿಕ ಕೃತಿ ಏನಲ್ಲ, ಅದು ಸ್ವ ಅನುಭವದಂತಹ ಅನುಭವದ ಕೃತಿ. ಅಂತಂದ್ರೆ ಅವರು ಹೇಗೆ ಆಕಸ್ಮಿಕವಾಗಿ ಕ್ರಿಮಿನಲ್ ಜಗತ್ತಿಗೆ ಎಂಟ್ರಿ ಕೊಟ್ಟರು, ಎಂಟ್ರಿ ಕೊಟ್ಟಾದ ನಂತರ ನ್ಯಾಯಾಲಯದ ಕಲಾಪಗಳಲ್ಲಿ ಹೇಗೆ ಹೇಗೆ ನಡೀತು ಆ ಕೇಸ್ನಲ್ಲಿ, ಅನಂತರ ಜೈಲಿನ ಶಿಕ್ಷೆ ಅನುಭವಿಸಿದ ರೀತಿ, ಜೈಲಿನ ಶಿಕ್ಷೆಯನ್ನು ಅನುಭವಿಸುವ ಅನುಭವಿಸಬೇಕಾದಂಥ ಸಂದರ್ಭದಲ್ಲಿ ಜೈಲಿನ ಒಳಗೆ ಆದಂತಹ ಕಷ್ಟಗಳು ಮತ್ತು ಜೈಲು ಇವತ್ತಿಗೂ ಕೂಡ ಬ್ರಿಟಿಷರ ಕಾಲದ ನಿಯಮಗಳನ್ನೇ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು, ಅಲ್ಲಿ ಸುಧಾರಣೆಗಳಾಗಬೇಕಾಗಿರ್ತಕ್ಕಂಥದ್ದು, ಇವುಗಳನ್ನು ಕುರಿತು ಕ್ರಿಮಿನಲ್ ಅನ್ನುವಂಥ ಒಂದು ಪುಸ್ತಕವನ್ನ ತಮ್ಮದೇ ಮಾನ್ಯ ಪ್ರಕಾಶನದ ಅಡಿಯಲ್ಲಿ ಪ್ರಕಟಿಸಿದರು ಎರಡ್ ಸಾವಿರದ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮರಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ನಿಮಗೆ ಕುತೂಹಲಕರವಾದಂಥ ಒಂದು ರೋಚಕವಾದಂಥ ಒಂದು ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನೊಂದು ಪುಸ್ತಕ ಬರೆದಿದ್ದೆ. ಆ ಪುಸ್ತಕನ ಎರಡು ಸಾವಿರದ ಹದಿನೆಂಟರಲ್ಲಿ ಶ್ರೀಯುತ ವಿ ನಾಗೇಂದ್ರ ಪ್ರಸಾದ್, ಸಿನಿಮಾ ಸಾಹಿತಿಗಳಾದಂಥ ನಾಗೇಂದ್ರ ಪ್ರಸಾದ್ ಅವರು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಲೋಕಾರ್ಪಣೆ ಮಾಡಿದರು. ಅದೇ ದಿನ ಬೆಂಗಳೂರಿನ ಮಿನರ್ವಾ ಮಿಲ್ನಲ್ಲಿ the villain shooting ನಡೀತಾ ಇತ್ತು. ನಮ್ಮ ಕರುನಾಡಿನ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಒಂದು ಶೂಟಿಂಗ್ ನಡೀತಾ ಇತ್ತು. ಕೊನೆ ದಿನ ಶೂಟಿಂಗ್ ಅದು. ಆ ಶೂಟಿಂಗ್ ಸಮಯದಲ್ಲಿ ನನ್ನ ಪುಸ್ತಕನ ಅವರು ಕೂಡ ಒಂದು ಲೋಕಾರ್ಪಣೆ ಮಾಡಿದ್ರು, ಮತ್ತೆ ಪ್ರೇಮ್ ಅವರು ಕೂಡ ಲೋಕಾರ್ಪಣೆ ಮಾಡಿದ್ರು.
ನನ್ನ ಪುಸ್ತಕ ಬರಲಿಕ್ಕೆ ಮುಖ್ಯ ಕಾರಣ ನೋವುಗಳು, ಮನುಷ್ಯನ ನೋವು. ನಾನು ಎರಡು ಸಾವಿರದ ನಾಲ್ಕರಲ್ಲಿ ವಿಚಾರಣಾ ದಿನ ಬಂದಿಯಾಗಿ ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲಿದ್ದಾಗ ಅಲ್ಲಿ ನಾನು ನೋಡಿದಂಥ ಕೈದಿಗಳ ನೋವುಗಳನ್ನ ನೋಡಿ ಒಂದು ಬೇಸರ ಆಗಿ ಇದು ಈ ಒಂದು ವ್ಯವಸ್ಥೆನ ಬದಲಾಯಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಪುಸ್ತಕ ಬರೆದೆ. ಅದು ಒಂದು ನನ್ನ ಆತ್ಮಕಥೆ, ನನ್ನ ಆಟೋಬಯೋಗ್ರಫಿ. ಆ ಸುಮಾರು ಒಂದು ಎರಡು ದಶಕಗಳನ್ನ ಪರಿಚಯ ಮಾಡುವಂಥ ಒಂದು ಆ ಕಂಟೆಂಟ್ ಇದೆ ಆ ಒಂದು ಪುಸ್ತಕದಲ್ಲಿ. ನನ್ನ ಪುಸ್ತಕನ ಲೋಕಾರ್ಪಣೆ ಮಾಡಿ ಅದು ಒಂದು ದೊಡ್ಡ ಮಟ್ಟದ ಹೆಸರು ಮಾಡಲಿಲ್ಲ ಅಥವಾ ಏನು ಒಂದು ಸಂಚಲನ ಮಾಡಲಿಲ್ಲ, ಹೆಚ್ಚು ಮಾರಾಟನೂ ಆಗಲಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿವೆ, ಆ ವಿಚಾರ ಬೇಡ ಇವಾಗ. ಆದರೆ ನಾನು ಆ ಪುಸ್ತಕನ ಯಾವ ಕಾರಣಕ್ಕೋಸ್ಕರ, ಯಾವ ಉದ್ದೇಶಕ್ಕೋಸ್ಕರ ಬರೆದಿದ್ನೋ ಆ ಉದ್ದೇಶ ಈಡೇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ದೇಶದ ಪ್ರಧಾನಿಗಳ ಕಾರ್ಯಾಲಯಕ್ಕೆ ಆ ಪುಸ್ತಕನ ಕಳಿಸ್ಕೊಟ್ಟೆ. ಜೊತೆಗೆ ಒಂದು ಪತ್ರನೂ ಕೂಡ ಬರೆದೆ. ಆ ಪತ್ರ ಬರೆಯುವಂತ ಸಮಯದಲ್ಲಿ ನನಗೆ ನೆರವಾದವರು ಮಳವಳ್ಳಿಯ ಶ್ರೀಯುತ ವಕೀಲರಾದಂಥ ಎಸ್ ವಿ ಸುಬ್ರಹ್ಮಣ್ಯ ಅವರು ನನಗೆ ನೆರವಾದರು. ಆ ಪುಸ್ತಕ ತಲುಪಿದ ಮೇಲೆ ಸುಮಾರು ಒಂದು ನಾಲ್ಕು ವರ್ಷಗಳ ನಂತರ ಆ ಪುಸ್ತಕನ ನಾನು ಪೋಸ್ಟ್ ಮಾಡಿದ್ದು ಉಡುಪಿಯ ನ್ಯಾಯಾಲಯದ ಆವರಣದಲ್ಲಿ ಒಂದು ಅಂಚೆ ಕಚೇರಿ ಇದೆ. ಆ ಅಂಚೆ ಕಚೇರಿಯಿಂದ ಎರಡನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಅದನ್ನ ರಿಜಿಸ್ಟರ್ ಅಂಚೆ ಮೂಲಕ ಪೋಸ್ಟ್ ಮಾಡಿದ್ರೆ, ನಾನು ಕಳಿಸಿದಂತಹ ಪುಸ್ತಕಕ್ಕೆ ಸುಮಾರು ನಾಲ್ಕು ವರ್ಷಗಳ ನಂತರ ಈ ದೇಶದ ಜೈಲುಗಳ ಕಾನೂನುಗಳನ್ನ ಅಪ್ಗ್ರೇಡ್ ಮಾಡುವಂತ ಒಂದು ಒಂದು ಸುದ್ದಿ ಹೊರಬಿತ್ತು. ಅದು ಇಪ್ಪತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಜಯವಾಣಿಯ ಒಂದು ಫ್ರಂಟ್ ಪೇಜ್ ಅಲ್ಲಿ ಆ ನ್ಯೂಸ್ ಬಂದಿದೆ. ನೋಡಿ, ಅದನ್ನ ನೀವು ನೋಡ್ತಾ ಇದ್ದೀರಾ. ಯಾರಿಗಾದ್ರೂ ಒಂದು ಅನುಮಾನ ಬರ್ಬೋದು, ಏನು ಸೂರಿ ಬರ್ದಿರೋ ಪುಸ್ತಕದಿಂದನೇ ಈ ದೇಶದ ಕಾನೂನುಗಳು, ಜೈಲುಗಳ ಕಾನೂನುಗಳು ಅಪ್ಗ್ರೇಡ್ ಆಯ್ತಾ ಅಂತ. ಸ್ನೇಹಿತರೆ, ಈ ದೇಶದ ಪ್ರಧಾನಿಗಳ ಕಾರ್ಯಾಲಯ, ರಾಷ್ಟ್ರಪತಿಗಳ ಕಾರ್ಯಾಲಯಕ್ಕೆ ಈ ದೇಶದ ನೂರು ನಲವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವಂತಹ ಈ ದೇಶದ ಪ್ರಜೆಗಳು, ಅದರಲ್ಲಿ ಕಡಿಮೆ ಅಂದ್ರೂ ಕೋಟ್ಯಾಂತರ ಜನ ತಮಗಾದಂಥ ಅನ್ಯಾಯಗಳ ಬಗ್ಗೆ ಪತ್ರಗಳನ್ನ ಬರಿತಾ ಇರ್ತಾರೆ, ಆ ತಲುಪ್ತಾ ಇರ್ತದೆ. ಆ ಒಂದು ಕಾರಣಕ್ಕೋಸ್ಕರನೇ ಈ ದೇಶದಲ್ಲಿ ಎಷ್ಟೋ ಕಾನೂನುಗಳು ಬದಲಾವಣೆನೂ ಆಗುತ್ತೆ, ಹೊಸ ಹೊಸ ಕಾನೂನುಗಳು ಉಟ್ಕೊಳ್ಳುತ್ತೆ. ನಾನು ಬರೆದಿರೋ ಪುಸ್ತಕದಿಂದ ಈ ಕಾನೂನು ಬದಲಾಗಿದೆ ಅಂತ ನನಗೆ ಒಂದು ಸ್ಟ್ರಾಂಗ್ ಆಗಿರುವಂತ ನಂಬಿಕೆ ಇದೆ. ನಾನು ಪತ್ರಕರ್ತನಾಗಲಿಕ್ಕೆ ಮುಖ್ಯ ಕಾರಣನೇ ನಾನು ಬರೆದಂತಹ ಪುಸ್ತಕ. ನನ್ನ ಒಂದು ಕ್ರಿಮಿನಲ್ ಪುಸ್ತಕವನ್ನ ಓದಿದಂತ ಹಿರಿಯ ಪತ್ರಕರ್ತರಾದಂಥ ನಮ್ಮ ಪರ್ವ ಟಿವಿಯ ಮುಖ್ಯ ಸಂಪಾದಕರಾದಂಥ ಶ್ರೀಯುತ ಮಾದರಳ್ಳಿ ರಾಜು ಅವರು ಆ ಪುಸ್ತಕವನ್ನ ಓದಿದ ಮೇಲೆನೆ ಅವರು ನನ್ನನ್ನು ಒಬ್ಬ ಪತ್ರಕರ್ತನನ್ನಾಗಿ ರೂಪಿಸಬೇಕು ಅನ್ನೋ ಒಂದು ನಿರ್ಧಾರ ತಗೊಂಡ್ರು. ಆ ಕಾರಣಕ್ಕೋಸ್ಕರನೇ ನಾನಿವತ್ತು ಪತ್ರಕರ್ತನಾಗಿದ್ದೀನಿ.
ಸರ್ ನಮಸ್ಕಾರ ಸರ್.
ನಮಸ್ತೆ. ನಿಮ್ಮ ಪ್ರೀತಿಯ ಮಳವಳ್ಳಿ ಸಾಯಿಕೃಷ್ಣ ಮಾಡುವ ನಮಸ್ಕಾರಗಳು.
ನನಗೆ ಒಂದು ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮಳವಳ್ಳಿ ಸೂರ್ಯವರು ನಮ್ಮ ಮಳವಳ್ಳಿ ಹುಡುಗ ಅನ್ನೋದಕ್ಕಿಂತ ಅವರೊಬ್ಬ ಈಗ ಬರಹಗಾರರಾಗಿ ಮತ್ತು ಪತ್ರಕರ್ತರಾಗಿ ಆಗಿರೋದು ನನಗೆ ತುಂಬಾನೇ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕೆಂದ್ರೆ ಇದೇ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಒಂದು ಪುಸ್ತಕ ಬರೆದಿದ್ರು, ಕ್ರಿಮಿನಲ್ ಅಂತ. ತುಂಬಾ ಸೊಗಸಾಗಿತ್ತು. ಅದನ್ನ ಶಿವರಾಜ್ ಕುಮಾರ್ ಕೈಲೇ, ಶಿವರ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವ್ರ ಕೈಲೇ ರಿಲೀಸ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಆವಾಗ ವಿಲನ್ ಶೂಟಿಂಗ್ ಟೈಮಲ್ಲಿ ಆ ಸಿನಿಮಾ, ಆ ಬುಕ್ನ ರಿಲೀಸ್ ಮಾಡಿಸಿದ್ವು. ಅದ್ಭುತವಾಗಿತ್ತು. ಆಮೇಲೆ ಬರೀ ಕ್ರಿಮಿನಲ್ ಅಂತ ನೋಡಕ್ ಮಾತ್ರ ಹಂಗಿರುತ್ತೆ, ಒಳಗಡೆ ಎಷ್ಟೆಷ್ಟು ವಿಷಯಗಳಿದೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನೀವೆಲ್ಲರೂ ಅದನ್ನ ಓದ್ಬೇಕು. ಆಮೇಲೆ ಇನ್ನೊಂದು ಸಂತೋಷದ ವಿಷಯ ಏನು ಅಂತಂದ್ರೆ, ಇದೇ ಪುಸ್ತಕನ ನಮ್ಮ ಸೂರ್ಯ ಅವರು ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಮೋದಿ ಅವ್ರಿಗೆ ಕಳಿಸ್ಕೊಟ್ಟಾಗ ಫುಲ್ಲು ರೆಫರ್ ಮಾಡ್ತಿದ್ರಲ್ಲ, ಆ ಪುಸ್ತಕನ ಓದಿ ಒಂದು ಇನ್ಸ್ಪೈರ್ ಆಗಿ ಇಡೀ ಇಂಡಿಯಾದಲ್ಲೇ ಜೈಲುಗಳಲ್ಲಿ ಡಿಜಿಟಲೀಕರಣ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಅಂಶ ತಂದ್ರು. ಅದು ನನಗೆ ತುಂಬಾ ಖುಷಿ ಆಗುತ್ತೆ. ಇದರಿಂದ ನಮ್ಗೊಂದು ಅವ್ರಿಗೊಂದು ಇನ್ಸ್ಪೈರ್ ಆಗಿದೆ. ಏನು ಅಂತಂದ್ರೆ, ಇಷ್ಟೆಲ್ಲ ಇರೋವಾಗ ನಾವು ಒಂದು ಸಿನಿಮಾ ಯಾಕೆ ಮಾಡಬಾರ್ದು ಅಂತಂತ ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಕಾದಂಬರಿ ಆಧಾರಿತ ಸಿನಿಮಾ ಸಿನಿಮಾಗಳು ಮಾಡ್ತಾ ಇದ್ರು. ಇದರಲ್ಲೂ ಕೂಡ ಇವರು ಕೂಡ ಒಂದು ತಲೆ ಇದು ಮಾಡಿ ಫ್ರೆಂಡ್ಸ್ಗಳೆಲ್ಲ ಸೇರಿ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರು ಕ್ರಿಮಿನಲ್ ಅಂತ ಹೆಸರನ್ನ ಮಾತ್ರ ಮೈಂಡಲ್ಲಿ ಇಟ್ಕೊಂಬಿಡಿ, ಒಳಗಡೆ ಇರ್ತಕ್ಕಂಥ ವಿಷಯಗಳನ್ನ ಓದಿ ಆವಾಗ ಅಲ್ಲಿರ್ತಕ್ಕಂಥ ಕ್ರಿಮಿನಲ್ಗೂ ಒಂದು ಮನಸ್ಸಿರುತ್ತೆ, ಮನುಷ್ಯತ್ವ ಇದೆ, ಅವ್ರಿಗೂ ಒಂದು ಜೀವನ ಇದೆ ಅಂತ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈಗ ಈ ಇನ್ಸ್ಪೈರ್ ಆಗಿ ನಮ್ಮ ಪ್ರಧಾನಮಂತ್ರಿಗಳು ಮೋದಿಗಳೇ ಮೋದಿಯವರೇ ಇದನ್ನ ಒಂದು ಡಿಜಿಟಲೀಕರಣ ಮಾಡ್ತಾ ಇರ್ಬೇಕಾದ್ರೆ ತುಂಬಾನೇ ಸಂತೋಷವಾದ ವಿಷಯ. ನಾನು ಮತ್ತೊಮ್ಮೆ ಈ ಪುಸ್ತಕ ಓದ್ತಾ ಇದ್ದೀನಿ, ಪುನಃ ಓದ್ತೀನಿ. ತಾವುಗಳೆಲ್ಲರೂ ಕೂಡ ನಮ್ಮ ಸೂ ಸೂರ್ಯ ಅವ್ರನ್ನ ಸಂಪರ್ಕಿಸಿ ಈ ಪುಸ್ತಕನ ಮತ್ತೊಮ್ಮೆ ಓದಿ ವಿಷಯ ನಿಮ್ಗೆ ಗೊತ್ತಾಗುತ್ತೆ. ಸಿನಿಮಾ ಮಾಡುವಂಥದ್ದು ಏನಿದೆ ಅಂತ ಕ್ಯೂರಿಯಾಸಿಟಿ ನಿಮಗೂ ಇರುತ್ತೆ, ಅದನ್ನ ಅದರಲ್ಲಿ ಅದರಲ್ಲಿರೋ ವಿಷಯ ನಿಮ್ಗೆ ಓದ್ದಾಗ್ಲೇ ಗೊತ್ತಾಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಈ ಕ್ರಿಮಿನಲ್ ಅನ್ನೋ ಪುಸ್ತಕನ ಓದಿ ನಿಮ್ಮ ಮನಸ್ಸಿಗೆ ಏನೇನು ಬರುತ್ತೆ ಅನ್ನೋದನ್ನ ತೋಚಿ ನಮ್ಮ ಸೂರ್ಯ ಅವ್ರಿಗೆ ಹೇಳಿ, ಅಕಸ್ಮಾತ್ ನೀವು ಕೊಡ್ತಕ್ಕಂಥ ಪಾಯಿಂಟ್ಗಳಲ್ಲಿ ಸಿನಿಮಾಗೆ ಏನಾದ್ರು ಪ್ಲಸ್ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಆಮೇಲೆ ನಮ್ಮ ಸೂರಿ ಜೊತೆ ಸೇರಿ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಸ್ನೇಹಿತರಿಗೂ ಕೂಡ ಒಳ್ಳೇದಾಗ್ಲಿ, ಆ ಲಕ್ಷ್ಮಿ ಬಂದು ಒಳಿಲಿ. ಮತ್ತೆ ಮಳವಳ್ಳಿಯವರು ಸಿನಿಮಾ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ತುಂಬಾನೇ ಖುಷಿ ಆಗುತ್ತೆ ಅಲ್ವಾ? ಅದೇ ತರ ಎಲ್ರು ಮತ್ತೊಮ್ಮೆ ಕೈ ಜೋಡಿಸಿ ಕೇಳ್ಕೊಂತ ಇದ್ದೀನಿ, ಈ ಕ್ರಿಮಿನಲ್ ಅನ್ನೋ ಪುಸ್ತಕನ ಎಲ್ರು ಓದ್ ಪ್ರತಿ ಪ್ರತಿಯೊಬ್ರು ತಪ್ಪದೆ ಓದಿ ವಿಷಯಗಳನ್ನೆಲ್ಲ ಸೂರ್ಯ ಅವ್ರ ಜೊತೆಲಿ ಅಭಿಪ್ರಾಯ ಹಂಚ್ಕೊಳ್ಳಿ. ಆ ನಿಮ್ಮಲ್ಲಿ ನೀವು ಕೊಡ್ತಕ್ಕಂಥ ಅಭಿಪ್ರಾಯಗಳಲ್ಲಿ ಒಳ್ಳೊಳ್ಳೆ ವಿಷಯಗಳು ಬಂತು ಅಂತಂದ್ರೆ ನಾವು ಆ ಸಿನಿಮಾಗೆ ಅಳವ ಅಳವಡಿಸ್ಕೊಳ್ಳೋಕ್ಕೆ ಸಹಕಾರಿಯಾಗುತ್ತೆ ಅಂತ ನನ್ನ ಭಾವನೆ. ಓಕೆ, ಎಲ್ರಿಗೂ ಧನ್ಯವಾದ, ನಮಸ್ತೆ.
ಇವತ್ತು ವಿಜಯವಾಣಿ ದಿನಪತ್ರಿಕೆಯನ್ನ ಓದಿದೆ.
ಅಲ್ಲಿ ಕೇಂದ್ರ ಸರ್ಕಾರ ಜೈಲುಗಳ ಸುಧಾರಣೆಯ ಬಗ್ಗೆ ಗಮನ ಹರಿಸಿ ಗಮನ ಹರಿಸಿರ್ತಕ್ಕಂತಹ ವಿಚಾರ ತಿಳಿದು ಬಂತು. ನಮಗೆ ನಿಜವಾಗ್ಲೂ ಖುಷಿ ಆಯ್ತು. ಏನಕ್ಕೆ ಅಂತಂದ್ರೆ, ಮಳವಳ್ಳಿಯ ಸೂರಿ ಅವರು ಕ್ರಿಮಿನಲ್ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಕ್ರಿಮಿನಲ್ ಅನ್ನುವಂಥ ಪುಸ್ತಕ ಬರೆದಿದ್ದು ಏನ್ ಕಾರಣಕ್ಕೋಸ್ಕರ ಅಂತಂತಂದ್ರೆ, ಅದು ಏನು ಕಾಲ್ಪನಿಕ ಕೃತಿ ಏನಲ್ಲ, ಅದು ಸ್ವ ಅನುಭವದಂತಹ ಅನುಭವದ ಕೃತಿ. ಅಂತಂದ್ರೆ ಅವರು ಹೇಗೆ ಆಕಸ್ಮಿಕವಾಗಿ ಕ್ರಿಮಿನಲ್ ಜಗತ್ತಿಗೆ ಎಂಟ್ರಿ ಕೊಟ್ರು, ಎಂಟ್ರಿ ಕೊಟ್ಟಾದ ನಂತರ ನ್ಯಾಯಾಲಯದ ಕಲಾಪಗಳಲ್ಲಿ ಹೇಗೆ ಹೇಗೆ ನಡೀತು ಆ ಕೇಸ್ನಲ್ಲಿ, ಅನಂತರ ಜೈಲಿನ ಶಿಕ್ಷೆ ಅನುಭವಿಸಿದ ರೀತಿ, ಜೈಲಿನ ಶಿಕ್ಷೆಯನ್ನು ಅನುಭವಿಸುವ ಅನುಭವಿಸಬೇಕಾದಂತಹ ಸಂದರ್ಭದಲ್ಲಿ ಜೈಲಿನ ಒಳಗೆ ಆದಂತಹ ಕಷ್ಟಗಳು ಮತ್ತು ಜೈಲು ಇವತ್ತಿಗೂ ಕೂಡ ಬ್ರಿಟಿಷರ ಕಾಲದ ನಿಯಮಗಳನ್ನೇ ಅನುಭವಿಸ್ಕೊಂಡು ಅನು ಅನುಭವಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು, ಅಲ್ಲಿ ಸುಧಾರಣೆಗಳಾಗ್ಬೇಕಾಗಿರ್ತಕ್ಕಂಥದ್ದು, ಇವುಗಳನ್ನು ಕುರಿತು ಕ್ರಿಮಿನಲ್ ಅನ್ನುವಂಥ ಒಂದು ಪುಸ್ತಕವನ್ನ ತಮ್ಮದೇ ಮಾನ್ಯ ಪ್ರಕಾಶನದ ಅಡಿಯಲ್ಲಿ ಪ್ರಕಟಿಸಿದರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲೇ ಆ ಕೃತಿಯನ್ನ ಪ್ರಧಾನಮಂತ್ರಿಗಳ ಕಾರ್ಯಾಲಯಕ್ಕೂ ಕೂಡ ನೋಂದಾಯಿತ ಅಂಚೆಯಲ್ಲಿ ಕಳಿಸಿದರು. ಅನಂತರ ಕರ್ನಾಟಕ ರಾಜ್ಯ ಸರ್ಕಾರ ಈ ಕೃತಿಯ ಮಹತ್ವವನ್ನು ಅರಿತುಕೊಂಡು ಗ್ರಂಥಾಲಯಕ್ಕೂ ಕೂಡ ಈ ಕೃತಿಯನ್ನ ಆಯ್ಕೆ ಮಾಡಿಕೊಂಡಿದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಾಲಯ ಒಬ್ಬ ಸಾಮಾನ್ಯ ಲೇಖಕ ಬರೆದಂತಹ ಗ್ರಂಥದಲ್ಲಿರ್ತಕ್ಕಂತಹ ಅಥವಾ ಪುಸ್ತಕದಲ್ಲಿರ್ತಕ್ಕಂತಹ ಮಹತ್ವದ ವಿಚಾರ ವಿಚಾರಕ್ಕೂ ಕೂಡ ಗಮನ ಹರಿಸ್ತಿರ್ತಕ್ಕಂತಹ ವಿಚಾರ ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂಥದ್ದು. ಯಾಕೆಂತಂದ್ರೆ ಯಾವ ಯಾವ ಬದಲಾವಣೆಗಳು ಆ ಕ್ರಿಮಿನಲ್ ಪುಸ್ತಕದಲ್ಲಿ ಸೂರಿಯವರು ಜೈಲಿನಲ್ಲಿ ಆಗ್ಬೇಕಾಗಿದೆ ಅಂತ ಹೇಳಿದ್ರು, ಆ ಕಾರಾಗೃಹದಲ್ಲಿ ಆಗ್ಬೇಕು ಅಂತ ಹೇಳಿದ್ರು, ಅದೇ ಸುಧಾರಣೆಗಳ ಬಗ್ಗೆ ಕೇಂದ್ರ ಸರ್ಕಾರ ಸುಧಾರಣೆ ಮಾಡಲು ಹೊರಟಿರ್ತಕ್ಕಂಥದ್ದು ನಿಜವಾಗ್ಲೂ ನನ್ಗೆ ಖುಷಿಯ ವಿಚಾರ. ಇದು ನಿಜವಾಗ್ಲೂ ಕೂಡ ಆ ಸುರೇಶ್ ಬಾಬುರವರ ಪುಸ್ತಕದ ಫಲಶ್ರುತಿ ಅಂತ ನಾನಾದ್ರೂ ಭಾವಿಸ್ತೇನೆ. ಜೊತೆಗೆ ಒಬ್ಬ ಪ್ರಧಾನಿ ಮತ್ತು ಪ್ರಧಾನಿ ಕಾರ್ಯಾಲಯ ಸಾಮಾನ್ಯ ಲೇಖಕನ ಪುಸ್ತಕಕ್ಕೂ ಕೂಡ ಇಂಥ ಮಹತ್ವವನ್ನು ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಈ ದೇಶ ಉತ್ತಮದ ಕಡೆ ಸಾಗ್ತಾ ಇದೆ ಮತ್ತು ಉತ್ತಮರ ಕೈಯಲ್ಲಿ ಇದೆ ಅಂತ ಹೇಳಿ ನನಗಾದ್ರೂ ಖುಷಿ ಆಗ್ತದೆ. ಮತ್ತು ದಯವಿಟ್ಟು ಈ ಮೂಲಕ ನಾನು ನಿಮಗೆ ತಿಳಿಸುವಂತದ್ದು ಏನು ಅಂತಂದ್ರೆ, ನಿಜವಾಗ್ಲೂ ಕ್ರಿಮಿನಲ್ ಪುಸ್ತಕವನ್ನ ಪ್ರತಿಯೊಬ್ಬ ಯುವಕ ಯುವತಿಯರು ಓದಬೇಕು. ಏನಕ್ಕೆ ಅಂತಂದ್ರೆ, ಈ ಪುಸ್ತಕ ಕ್ರೈಮ್ ಅನ್ನ ವೈಭವೀಕರಿಸಲ್ಲ. ಕ್ರೈಮ್ ಜಗತ್ತಿಗೆ ಯುವ ಜನತೆ ಹೇಗೆ ಆಕರ್ಷಣೆಗೊಳಪಟ್ಟು ಬರ್ತಾರೆ, ಸನ್ನಿವೇಶಗಳು ಹೇಗೆ ಸೃಷ್ಟಿಯಾಗ್ತವೆ, ಅದರಿಂದ ಯುವ ಜನತೆ ಅನುಭವಿಸುವಂತಹ ಕಷ್ಟ, ಜೈಲಿನಲ್ಲಿ ಆಗ್ತಕ್ಕಂತಹ ಕಷ್ಟ ಮತ್ತು ಆಗ್ಬೇಕಾದಂತಹ ಸುಧಾರಣೆ ಬಗ್ಗೆ ಅವರು ಸ್ವತಃ ಅನುಭವಿಸಿ ಬರೆದಿದ್ದಾರೆ. ದಯವಿಟ್ಟು ಈ ಪುಸ್ತಕವನ್ನು ಖರೀದಿಸಿ ಓದಿ.
ನನ್ನ ಪುಸ್ತಕ ಏನು ಒಂದು ಇಂಪ್ಯಾಕ್ಟ್ ಮಾಡಿದೆ, ಈ ಪುಸ್ತಕದಲ್ಲಿರುವ ಎಲ್ಲ ರೋಚಕ ವಿವರಗಳನ್ನ ಧಾರಾವಾಹಿಗಳ ರೀತಿಲಿ ನಾನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಯಾವ್ಯಾವ ಸ್ಥಳದಲ್ಲಿ ನಡೀತೋ ಮತ್ತೆ ಯಾವ್ಯಾವ ದಿನಾಂಕದಲ್ಲಿ ನಡೀತೋ, ಎಲ್ಲೆಲ್ಲಿ ಆ ಎಲ್ಲ ಜಾಗಕ್ಕೂ ನಾನು ಟ್ರಾವೆಲ್ ಮಾಡಿ ನಿಮಗೆ ಒಂದು ಸಂಪೂರ್ಣವಾದಂಥ ವಿವರಗಳನ್ನ ನಾನು ಕೊಡ್ತೀನಿ. ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ಗಳನ್ನ ಹಾಕಿ. ಧನ್ಯವಾದ ಸ್ನೇಹಿತರೆ.